Hi friends, welcome back to my channel. Two thousand twenty ಫೈವಲ್ಲಿ ಎರಡನೇ ಸೂರ್ಯಗ್ರಹಣ ಯಾವಾಗ ಬರ್ತಾ ಇದೆ, ಅದು ಭಾರತದಲ್ಲಿ ಗೋಚಾರಕ್ಕೆ ಬರುತ್ತಾ, ಗರ್ಭಿಣಿ ಸ್ತ್ರೀಯರು ಯಾವ ನಿಯಮಗಳನ್ನು ಪಾಲಿಸಬೇಕು ಅನ್ನೋದನ್ನು ನೋಡೋಣ. ಈ ವರ್ಷದ ಎರಡನೇ ಸೂರ್ಯಗ್ರಹಣ ಸೆಪ್ಟೆಂಬರ್ ಇಪ್ಪತ್ತೊಂದು ಭಾನುವಾರ ಅಮಾವಾಸ್ಯೆಯ ದಿನ ಬರ್ತಾ ಇದೆ. ಈ ಸೂರ್ಯಗ್ರಹಣದ ಒಂದು ಟೈಮಿಂಗ್ಸನ್ನು ನೋಡೋದಾದರೆ ರಾತ್ರಿ ಹತ್ತು ಗಂಟೆ ಐವತ್ತೊಂಬತ್ತು ನಿಮಿಷದಿಂದ ಮೂರು ಗಂಟೆ ಇಪ್ಪತ್ತ್ಮೂರು ನಿಮಿಷದವರೆಗೆ ಇರುತ್ತೆ. ಅಂದರೆ ಸೋಮವಾರದ ಬೆಳಗಿನ ಜಾವ ಮೂರು ಗಂಟೆ ಇಪ್ಪತ್ತ್ಮೂರು ನಿಮಿಷದವರೆಗೆ ಈ ಒಂದು ಗ್ರಹಣದ ಸಮಯ ಇರುತ್ತೆ. ನಂತರ ಒಂದು ಗ್ರಹಣ ಅನ್ನೋದು ಮುಕ್ತಾಯಗೊಳ್ಳುತ್ತೆ. ಪ್ರತಿ ವರ್ಷ ಸೂರ್ಯ ಮತ್ತು ಚಂದ್ರಗ್ರಹಣಗಳು ಉಂಟಾಗೋದು ಸರ್ವೇ ಸಾಧಾರಣ ಸಾಮಾನ್ಯ ವಿಚಾರ. ನಮ್ಮ ಖಗೋಳಶಾಸ್ತ್ರದಲ್ಲಿ ಸೂರ್ಯ ಮತ್ತು ಭೂಮಿಯ ನಡುವೆ ಚಂದ್ರ ಬಂದಾಗ ಸೂರ್ಯಗ್ರಹಣ ಉಂಟಾಗುತ್ತೆ. ಹಿಂದೂ ಪುರಾಣಗಳ ಪ್ರಕಾರ ಶುಭ ಕಾರ್ಯಗಳನ್ನು ನೆರವೇರಿಸೋದಕ್ಕೆ ಈ ಸಮಯ ಸೂಕ್ತವಲ್ಲ. ಗ್ರಹಣಗಳು ಇರುವಂಥ ಸಮಯದಲ್ಲಿ ಯಾವುದೇ ಶುಭ ಕಾರ್ಯಗಳನ್ನು ನೆರವೇರಿಸೋ ಅಷ್ಟಿಲ್ಲ. ಇನ್ನು ಈ ಸೂರ್ಯಗ್ರಹಣ ಭಾರತ ದೇಶದಲ್ಲಿ ಪಾರ್ಶ್ವೀಯ ಸೂರ್ಯಗ್ರಹಣವಾಗಿ ಇರುತ್ತೆ, ಅಂದರೆ ಪಾರ್ಷಿಯಲ್ ಆಗೇ ಉಂಟಾಗುತ್ತೆ. ಈ ಸೂರ್ಯಗ್ರಹಣ ಯಾವ ಪ್ರಾಂತ್ಯಗಳಲ್ಲಿ ಗೋಚಾರಕ್ಕೆ ಬರುತ್ತೆ ಅಂತ ಹೇಳಿದ್ರೆ Pacific Ocean, New Zealand, Antarctica, Atlantic Ocean ಇವುಗಳಲ್ಲಿ ಕಂಡುಬರುತ್ತೆ. ಈ ಪ್ರಾಂತ್ಯದಲ್ಲಿ ಇರುವ ಜನ ಖಂಡಿತವಾಗ್ಲೂ ಗ್ರಹಣದ ನಿಯಮಗಳನ್ನು ಪಾಲಿಸಬೇಕು. ಭಾರತದಲ್ಲಿ ಪಾಕ್ಷಿಕ ಸೂರ್ಯಗ್ರಹಣ ಇರೋದ್ರಿಂದ ಇಲ್ಲಿನ ಜನರು ಯಾವುದೇ ನಿಯಮಗಳನ್ನು ಪಾಲಿಸುವಂಥ ಅಗತ್ಯವಿಲ್ಲ. ಆದರೆ ಗರ್ಭಿಣಿ ಸ್ತ್ರೀಯರು ಈ ಸೂರ್ಯಗ್ರಹಣದ ಟೈಮ್ನಲ್ಲಿ ಹೊರಗಡೆ ಬರದೇ ಇದ್ದರೆ ಸರಿ ಹೋಗುತ್ತೆ. ಸೂರ್ಯಗ್ರಹಣ ಎಲ್ಲೇ ಆದರೂ ಸೂರ್ಯನ ಕಿರಣಗಳು ಭೂಮಿ ಮೇಲೆ ಬೀಳೋದ್ರಿಂದ ಗರ್ಭಿಣಿಯರು ಇದ್ರ ಬಗ್ಗೆ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಆ ಸಮಯದಲ್ಲಿ ಸೂರ್ಯಕಿರಣಗಳು ಗರ್ಭಿಣಿ ದೇಹದ ಮೇಲೆ ಬೀಳದೇ ಇರೋ ರೀತಿ ಪ್ರೊಟೆಕ್ಷನನ್ನು ತಗೋಬೇಕು. ಹಾಗಿದ್ರೆ ಮಾತ್ರನೇ ಮಗುಗೆ ಯಾವುದೇ ರೀತಿಯಾದ ತೊಂದರೆ ಅನ್ನೋದು ಉಂಟಾಗೋದಿಲ್ಲ. ಸೂರ್ಯಗ್ರಹಣದ ಸಮಯದಲ್ಲಿ ಸೂರ್ಯಗ್ರಹಣದ ದಿನ ಆದಷ್ಟು ಗರ್ಭಿಣಿ ಸ್ತ್ರೀಯರು ಮನೆಯಿಂದ ಹೊರಗಡೆ ಬರದೇ ಇರೋದೇ ತುಂಬ ಉತ್ತಮ. ಗ್ರಹಣ ಗೋಚಾರ ಇರುವಂಥ ಕಂಟ್ರೀಸ್ ಅಂದರೆ ಸ್ಥಳಗಳಲ್ಲಿ ಖಂಡಿತವಾಗ್ಲೂ ನಿಯಮಗಳನ್ನು ಪಾಲಿಸಬೇಕು. ಗ್ರಹಣದ ನಂತರ ಮನೆಯೆಲ್ಲ ಶುದ್ಧಿ ಮಾಡಿಕೊಂಡು ತಲೆಗೆ ಸ್ನಾನ ಮಾಡಿಕೊಂಡು ದೇವರ ಪೂಜೆಯನ್ನು ತಪ್ಪದೆ ಮಾಡಬೇಕು. ಲಘು ಆಹಾರವನ್ನು ಸೇವನೆ ಮಾಡಬೇಕು. ಇನ್ನು ಗರ್ಭಿಣಿ ಸ್ತ್ರೀಯರು ಗ್ರಹಣದ ದಿನ ಗ್ರಹಣದ ಸಮಯ ಹೇಗಿರಬೇಕು ಅಂತ ಹೇಳಿದ್ರೆ ತಿನ್ನದೇನೆ ಇರೋದಕ್ಕೆ ಸಾಧ್ಯ ಆಗೋದೇ ಇಲ್ಲ. ಆದ್ದರಿಂದ ನೀವು ಒಂದು ಫ್ರೆಶ್ ಫ್ರೂಟ್ ಜ್ಯೂಸಸ್, ಹಾಲು ಅಥವಾ ಲಘು ಆಹಾರ ಅಥವಾ ಹಣ್ಣುಗಳನ್ನು ಆ ಸಮಯದಲ್ಲಿ ನೀವು ಸೇವನೆ ಮಾಡ್ಬೋದು. ಗ್ರಹಣದ ಸಮಯದಲ್ಲಿ ಸಾಧ್ಯವಾದರೆ ಧ್ಯಾನವನ್ನು ಮಾಡ್ಬೋದು ಅಥವಾ ವಿಶ್ರಾಂತಿಯನ್ನು ಪಡಿಬೋದು. ಇನ್ನು ಗ್ರಹಣ ಸಮಯದಲ್ಲಿ ನೀವು ಶಾರ್ಪ್ ಆದ ಒಂದು ಥಿಂಗ್ಸ್ ಅಂದರೆ ನೈಫ್ ಆಗಿರ್ಬೋದು, ಕತ್ರಿ ಆಗಿರ್ಬೋದು, ಚಾಕು ಇವುಗಳಿಂದ ದೂರ ಇರಬೇಕು. ಗ್ರಹಣದ ಸಮಯದಲ್ಲಿ ದೇವ್ರ ಮನೆ ಬಾಗಿಲನ್ನು ಮುಚ್ಚಿರಬೇಕು. ಗ್ರಹಣ ಶುರುವಾಗೋದಕ್ಕಿಂತ ನಾಲ್ಕು ಗಂಟೆಗಳ ಮುಂಚೆನೇ ನೀವು ಆಹಾರವನ್ನು ಸೇವನೆ ಮಾಡಬೇಕು. ಗ್ರಹಣದ ಸಮಯದಲ್ಲಿ ಆಹಾರವನ್ನು ಸೇವನೆ ಮಾಡದೇ ಇದ್ದರೆ ಉತ್ತಮ. ಬೇರೆಯವರು ಗರ್ಭಿಣಿಯರಾದರೆ ಹಾಲು, ಹಣ್ಣುಗಳು ಅಥವಾ ಲಘು ಉಪಹಾರವನ್ನು ಆ ಟೈಮಲ್ಲಿ ಸೇವನೆ ಮಾಡ್ಬೋದು.
ಗ್ರಹಣ ಬಿಟ್ಟ ನಂತರ ಮನೆಯೆಲ್ಲ ಶುದ್ಧಿ ಮಾಡಿಕೊಂಡು, ದೇವ್ರ ಮನೆಯೆಲ್ಲ ಶುದ್ಧಿ ಮಾಡಿಕೊಂಡು, ತಲೆಗೆ ಸ್ನಾನ ಮಾಡಿಕೊಂಡು ಪೂಜೆಯನ್ನು ಸಲ್ಲಿಸಬೇಕು. ಗರ್ಭಿಣಿಯರು ಸಹ ತಪ್ಪದೆ ಸ್ನಾನವನ್ನು ಮಾಡ್ಕೋಬೇಕು. ಇದು ಗ್ರಹಣ ಗೋಚಾರ ಆಗುವ ಸ್ಥಳಗಳಲ್ಲಿ ಮಾಡುವಂಥದ್ದು. ಭಾರತದಲ್ಲಿ ಗೋಚಾರ ಇಲ್ಲದೆ ಇರೋದ್ರಿಂದ ಯಾವುದೇ ನಿಯಮ ಪಾಲಿಸುವ ಅಗತ್ಯ ಇಲ್ಲ. ಆದರೆ ಗರ್ಭಿಣಿ ಸ್ತ್ರೀಯರು ತಪ್ಪದೆ ಗ್ರಹಣದ ಸಮಯದಲ್ಲಿ ಮನೆ ಒಳಗಡೆನೇ ಇರಬೇಕು. ಆದಷ್ಟು ಹೊರಗಡೆ ಹೋಗದೇ ಇರೋ ರೀತಿ ನೋಡ್ಕೊಳ್ಳಿ. ಈ ಇನ್ಫಾರ್ಮೇಷನ್ ಇಷ್ಟ ಆಗಿದರೆ ಬೇರೆಯವ್ರಿಗೂ ಸಹ ಶೇರ್ ಮಾಡಿ. Thank you for watching.